ಚೆಲ್ವೇರಾರತಿಯ ತಂದೆತ್ತೀರೇ. ಸಿರಿವಲ್ಲಭ ನರಸಿ ವೈಯಾರಿ ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೇ. ಹುಟ್ಟಿದಳ ಕ್ಷೀರ ಸಾಗರದಲ್ಲಿ ಸಮಸ್ತ ಜನರಿಗೆ ಸುಖವ ನೀಡುತ್ತಾ ಶ್ರೇಷ್ಠರೊಳಗೆ ಜ್ಯೇಷ್ಠ ದೇವಿ ಶ್ರೀನಾಥನ ಪಟ್ಟದರಸಿ ಮುದ್ದು ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೇ. ಮುದ್ದು ಮೋರೆಗೆ ತಕ್ಕ ಮುಖದ ಬೂಲ ಕನ್ವಿಟ್ ವಜ್ರದ ಬುಗುಡಿ ವಯ್ಯಾರದಿಂದ ತಿದ್ದಿ ಬೈತಲು ಜಡೆ ಬಂಗಾರ ರಾಗಟೆ ಪದ್ಮನಾಭನ ರಾಣಿ ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೇ. ಸಣ್ಣ ಮುತ್ತಿನ ವಾಲೆ ಸರಪಾಳಿ ಚಳತಂಬು ಚಿನ್ನದ ಸರಿಗೆ ಮೋಹನ್ನ ಮಾಲೆ ಕಣ್ಣ ಕಾಡಿಗೆ ಹಚ್ಚಿ ಕಸ್ತೂರಿ ಕುಂಕುಮ ಚೆನ್ನಾರೆ ಚೆಲುವೆ ಶ್ರೀ ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೇ. ಸೆಳೆನಾಡುವಿಗೆ ತಕ್ಕ ಬಿಳಿಯ ಪೀತಾಂಬರ ನಳಿತೋಳಿ ನಲಿನಾಗ ಮುರಿಗೆ ವಂಕಿ ಗಿಳಿಯು ಕಮಲದ್ವಾರ್ಯ ಹರಡಿ ಕಂಕಣ ನಿಟ್ಟು ಕಳೆಯ ಸುರಿವ ಚೆಲ್ವೆ ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೇ. ಗರುಡ ವಾಹನನ್ ಹೆಗಾಲಿಳಿದು ಶ್ರೀನಾಥನ ಹರಡಿ ಕಂಕಣ ಕರ ಹಿಡಿದುಕೊಂಡು ಮುಡಿದ ಮಲ್ಲಿಗೆ ಪಾರಿಜಾತಗಳು ದುರುತ ನಡೆದು ಬರುವ ಮುದ್ದು ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೇ. ಪಾದದ ರುಳಿಗೆಜ್ಜೆ ನಾದ ಝೇಂಕರಿಸುತ್ತ ಆದರದಿಂದೆನ್ನ ಮನೆಗೆ ಬಂದು ಶ್ರೀಧರ ಭೀಮೇಶ ಕೃಷ್ಣನೆದೆಯ ಮೇಲ್ವಿನೋದದಿ ಕುಳಿತಿದ್ದ ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೇ. ಸಿರಿವಲ್ಲಭ ನರಸಿ ವೈಯಾರಿ ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೇ.